ನ್ಯೂ SNR ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ 50ರಿಂದ 70% ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ RK nursing home ಹತ್ತಿರ, HDFC bank 4ನೇ ಅಡ್ಡ ರಸ್ತೆ, KR extension, Chintamani. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು 50ರಿಂದ 70ರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ 50ರಿಂದ 70% ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ SNR ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ. ಒಂದೇ ಜಾತಿ, ಒಂದೇ ಮತ ಹಾಗೂ ಒಂದೇ ದೇವರು ಎಂಬ ಸತ್ಯವಾಕ್ಯವನ್ನು ಸಾರಿದ ಮಹಾನ್ ವ್ಯಕ್ತಿ ನಾರಾಯಣಗುರು, ಸರಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ ಕುಮಾರ್. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸಮಾಜದಲ್ಲಿ ಜಾತಿ ಮತಭೇದಗಳ ವಿರುದ್ಧ ಹೋರಾಡಿ, ಸಮಾಜದಲ್ಲಿನ ತಾರತಮ್ಯಗಳನ್ನು ಕಡಿಮೆ ಮಾಡಲು ತಮ್ಮ ಇಡೀ ಜೀವನವನ್ನು ಸಮಾಜದ ಸುಧಾರಣೆಗಾಗಿ ಮುಡಿಪಾಗಿಟ್ಟ ಮಹಾನ್ ವ್ಯಕ್ತಿ. ನಾರಾಯಣ ಗುರುಗಳ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾರಾಯಣ ಗುರುಗಳಂತೆ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದು ಸರಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ರವರು ತಿಳಿಸಿದರು. ಚಿಂತಾಮಣಿ ನಗರದ ತಾಲ್ಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಆರ್ಯ ಈಡಿಗರ ಕ್ಷೇಮಾಭಿವೃದ್ಧಿ ಸಂಘದಿಂದ ಹಮ್ಮಿಕೊಂಡಿದ್ದ ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತಿ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಮತ್ತಿತರರು ಪಾಲ್ಗೊಂಡು ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಸರಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಅಶೋಕ್ ಕುಮಾರ್ ರವರು ಮಾತನಾಡಿ, 12ನೇ ಶತಮಾನದಲ್ಲಿ ಸಮಾಜದಲ್ಲಿ ತಾಂಡವವಾಡುತ್ತಿದ್ದ ಅಸ್ಪೃಶ್ಯತೆ, ಜಾತಿವಾದ, ಅಂಧಕಾರ, ಮತಭೇದಗಳ ವಿರುದ್ಧ ಹೋರಾಟಗಳನ್ನು ಮಾಡಿ ಜಗತ್ತಿನಲ್ಲಿರುವುದು ಒಂದೇ ಜಾತಿ, ಒಂದೇ ಮತ ಹಾಗೂ ಒಂದೇ ದೇವರು ಎಂಬ ಸತ್ಯವಾಕ್ಯವನ್ನು ಜನತೆಗೆ ಸಾರಿ ಸಮಾಜದ ಸುಧಾರಣೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಮಹಾನ್ ವ್ಯಕ್ತಿ ಎಂದರು. ಕಾರ್ಯಕ್ರಮದಲ್ಲಿ ಆರ್ಯ ಈಡಿಗ ಸಮುದಾಯದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನು ಹಾಗೂ ಸಮುದಾಯದಲ್ಲಿ ಸಾಧನೆಗೈದ ಹಲವು ಹಿರಿಯರಿಗೆ ಆತ್ಮೀಯವಾಗಿ ಶಾಲು ಹೊಂದಿಸಿ ಫಲತಾಂಬೂಲ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ನಾಡಕಚೇರಿ ಶಿರಸ್ತೆದಾರ್ ಶೋಭಾ, ಆರ್ಯೀಡಿಗರ ಸಂಘದ ಅಧ್ಯಕ್ಷ ಚಿನ್ನಪ್ಪ, ಎಪಿಎಂಸಿ ಮಾಜಿ ನಿರ್ದೇಶಕ ಚಲಪತಿ, ಉಪಾಧ್ಯಕ್ಷ ಅಗ್ರಿಗೋಲ್ಡ್ ಶ್ರೀನಿವಾಸ್, ಸುಧಾಶ್ರೀ ಚಂದ್ರಶೇಖರ್, ಕಾರ್ಯದರ್ಶಿ ವೆಂಕಟರಾಯಪ್ಪ, ಖಜಾಂಚಿ ಕೆವಿ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆದಂತಹ ಶ್ರೀಯುತ ಚಿನ್ನಪ್ಪ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅವರು ಕೂಡ ಈ ಒಂದು ವೇದಿಕೆಯ ಪರವಾಗಿ ಅದರ ಸ್ವಾಗತವನ್ನು ಕೋರುತ್ತೇನೆ.
ನಾವೆಲ್ಲರೂ ಪಾಲನೆ ಮಾಡೋಣ. ನಾರಾಯಣ ಸಮಾಜದಲ್ಲಿ ಹುಟ್ಟಿ ಸಮಾಜವನ್ನ ಉತ್ತಮ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ.
ఓకేనా? అయినా ఇంట్లో ఉంటుంది మేడం.
ಪೇರೆಂಟ್ಸ್ ಇದ್ರೆ ಬನ್ನಿ, ಪೇರೆಂಟ್ಸ್ ಇದ್ರೆ ಬಂದ್ಬಿಡಿ. ಪೇರೆಂಟ್ಸ್ ನಿಂತ್ಕೊಂಡ್ಬಿಡಿ. ಈ ಕಡೆ ನೋಡೋಣ. ಜಾತಿ ವ್ಯವಸ್ಥೆಯನ್ನ ನಿರ್ಮೂಲನೆ ಮಾಡಬೇಕು. ನಾವೆಲ್ಲರೂ ಸಹ ಸೋದರ ಸಮಾನರಾಗಿ ಸಮಾಜದಲ್ಲಿ ಸಮಾನತೆಯನ್ನು ಕಾಣಬೇಕು. ನಾವೆಲ್ಲರೂ ಸಹ ಸಹಜೀವನವನ್ನು ಎಲ್ಲರ ಜೊತೆಯನ್ನ ಬೆರೆತು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ತಂದಿರತಕ್ಕಂಥವರು ಶ್ರೀ ನಾರಾಯಣ ಗುರೂಜಿಯವರು. ಅವರು ಕೇರಳ ರಾಜ್ಯದಲ್ಲಿ ಆಗಸ್ಟ್ 28, 1855ರಲ್ಲಿ ಜನಿಸಿರ್ತಕ್ಕಂಥವರು. ಆ ಕಾಲದಲ್ಲಿ ಕೇರಳ ರಾಜ್ಯದಲ್ಲಿ ಜಾತಿ ವ್ಯವಸ್ಥೆ ಪ್ರಧಾನವಾಗಿತ್ತು. ಅಂತಹ ಕಾಲದಲ್ಲಿ ಆ ಒಂದು ಜಾತಿ ವ್ಯವಸ್ಥೆಯನ್ನು ತೊಲಗಿಸಬೇಕು, ಎಲ್ರಿಗೂ ಸಹ ಸಮಾನತೆಯನ್ನು ಕಲಿಸಬೇಕು, ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಅನ್ನತಕ್ಕಂಥದ್ದು ಇವತ್ತು ಸಹ ನಮ್ಮ ಕೇರಳ ರಾಜ್ಯದಲ್ಲಿ ಅದು ಪ್ರಚಲಿತವಾಗಿದೆ. ಅವ್ರು ಹಾಕೊಟ್ಟಿರ್ತಕ್ಕಂತಹ ಮಾರ್ಗದರ್ಶನ, ಅವ್ರು ಹಾಕಿರ್ತಕ್ಕಂಥ ಅನೇಕ ಸುಧಾರಣೆಗಳು ಇವತ್ತಿಗೂ ಸಹ ಇವತ್ತು ಕೇರಳ ರಾಜ್ಯದಲ್ಲಿ ಒಂದು ಸರ್ಕಾರಿ ರಜೆಯಾಗಿ ಇವತ್ತು ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸಹ ಇವತ್ತು ಅದ್ದೂರಿಯಾಗಿ ಮಹನೀಯರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಒಬ್ಬ ಮಹನೀಯರು ಇವತ್ತು ಒಂದು ಯಾವುದೇ ಒಂದು ಕ್ರಾಂತಿ, ಒಂದು ದೊಡ್ಡ ಕ್ರಾಂತಿ ಆಗ್ಬೇಕಂದ್ರೆ ಅದು ಒಬ್ಬರಿಂದ ಶುರುವಾಗ್ತದೆ. ಅದು ಒಳ್ಳೆಯ ಉದ್ದೇಶ ಇದ್ರೆ, ಅದು ಸಮಾಜಕ್ಕೆ ಒಳ್ಳೇದಾದ್ರೆ ಅದಕ್ಕೆ ಪ್ರತಿಯೊಬ್ಬರ ಸಹಕಾರ ಬೆಂಬಲ ಸಿಗ್ತದೆ. ಅಂತ ಸಂದರ್ಭದಲ್ಲಿ ಮಹನೀಯರು ಇವತ್ತು ಆ ಸಂದರ್ಭದಲ್ಲಿ ದೇವಸ್ಥಾನಗಳಿಗೆ ಅವಕಾಶ ಕಲ್ಪಿಸ್ತಾ ಇರಲಿಲ್ಲ. ದಾರಿಯಲ್ಲಿ ಹೋಗ್ಲಿಕ್ಕೂ ಸಹ ಮೇಲ್ಜಾತಿಯವರು ಕೆಳಜಾತಿಯವರನ್ನ ಮತ್ತು ದೀನ ದಲಿತರನ್ನ ಸಹ ಆ ಒಂದು ದೇವಸ್ಥಾನಗಳು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಹ ಆವತ್ತಿನ ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ರು. ಅಂಥವ್ರ ವಿರುದ್ಧ ಧ್ವನಿ ಎತ್ತಿ ಸಮಾಜದಲ್ಲಿ ಅವರು ಅನೇಕ ಒಂದು ಕ್ರಾಂತಿಕಾರಿ ಬದಲಾವಣೆ ತರೋದ್ರ ಮೂಲಕ, ಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸೋದ್ರ ಮೂಲಕ ನಾವೆಲ್ಲರೂ ಒಂದೇ ಮನೋಭಾವ, ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಸಮಾನತೆ ಕಾಣಬೇಕು, ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಆಗಬೇಕು ಅನ್ನೋ ರೀತಿಯಲ್ಲಿ ಜೊತೆಗೆ ಅವರು ಬರೀ ಸಮಾವೇಶಗಳು ಆ ಒಂದು ಇದು ಮಾಡೋದಲ್ಲ, ಕೃತಿಗಳನ್ನು ರಚಿಸೋದ್ರ ಮೂಲಕ ಸುಮಾರು 40ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿ ಸಮಾಜ ಸುಧಾರಣೆಗೆ, ಪರಿವರ್ತನೆಗೆ ಇವತ್ತು ನಾವು ಸಮಾಜದಲ್ಲಿ ಎಲ್ಲ ಜನಾಂಗದವರು ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ಸಮಾಜಗಳು ಒಗ್ಗೂಡಿದಾಗ ಯಾವುದೇ ಒಂದು ಕಾರ್ಯ ಆಗ್ಬೋದು, ಒಂದು ವ್ಯವಸ್ಥೆ ಸಹ ಸರಿ ಹೋಗ್ತದೆ. ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಅನೇಕ ಮಹನೀಯರು ಸಹ ಪ್ರಯತ್ನ ಮಾಡಿದ್ದಾರೆ. ಡಾಕ್ಟರ್ BR Ambedkar ಅವರು ಸಹ ಸಂವಿಧಾನದಲ್ಲಿ ಎಲ್ರಿಗೂ ಸಮಾನ ಹಕ್ಕು ಕಲ್ಪಿಸಿದ್ದಾರೆ, ಎಲ್ಲರೂ ಸಮಾಜದಲ್ಲಿ ಸಮಾನವಾಗಿ ಬದುಕಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅಂತಹ ಮಹನೀಯರ ಸಾಲಲ್ಲಿ ನಾರಾಯಣ ಗುರೂಜಿಯವರು ಸಹ ಕೇರಳ ರಾಜ್ಯದಲ್ಲಿ ಇವತ್ತು ಮಲಯಾಳಂ ಇರ್ಬೋದು, ಅನೇಕ ಭಾಷೆಗಳಲ್ಲಿ ತಮ್ಮ ಕೃತಿಗಳ ಮೂಲಕ ಸಮಾಜದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಸಮಾಜದಲ್ಲಿ ಇವತ್ತು ಓದಿರೋರು ಇರ್ತಾರೆ, ಓದದೇ ಇರೋರು ಇರ್ತಾರೆ. ಓದಿರೋರಿಗೆ ನಾವು ತಿಳಿಸುವ, ಆದ್ರೆ ಓದದೇ ಇರತಕ್ಕಂಥವ್ರಿಗೆ ಪರಿವರ್ತನೆ ಮಾಡಬೇಕಾದ್ರೆ ಕೀರ್ತನೆಗಳಿರ್ಬೋದು, ಹಾಡುಗಳಿರ್ಬೋದು, ಕೃತಿಗಳಿರ್ಬೋದು, ಈ ರೀತಿಯಾಗಿ ಅವ್ರದೇ ಆಗಿರ್ತಕ್ಕಂತಹ ಒಂದು ಮನಸ್ಸನ್ನು ಸೆಳೀತಕ್ಕಂಥ ಅವರ ಭಾವನೆಗಳನ್ನ ಆ ಒಂದು ಸಮಾಜದ ಮುಖ್ಯವಾಹಿನಿಗೆ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಸಮಾಜದಲ್ಲಿ ಜಾತಿ ವ್ಯವಸ್ಥೆಯನ್ನ ನಿರ್ಮೂಲನೆ ಮಾಡಲಿಕ್ಕೆ ಅವರದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತಂದಿರತಕ್ಕಂಥವ್ರು, ಸಮಾಜವನ್ನು ಸುಧಾರಣೆ ಮಾಡಿರ್ತಕ್ಕಂಥವ್ರು, ಅನೇಕ ಚಿಂತನೆಗಳನ್ನ ಒಳಗೊಂಡಿರ್ತಕ್ಕಂಥವ್ರು. ಅಂತಹ ಮಹನೀಯರ ಒಂದು ನಾವು ಇವತ್ತು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಇವತ್ತು ಇಂತಹ ಒಂದು ಬದಲಾವಣೆ ಮಾಡದೇ ಇದ್ದಿದ್ದಾಗ ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂತಹ ಮಹನೀಯರ ಒಂದು ಆದರ್ಶಗಳನ್ನ, ಅವರ ತತ್ವಗಳನ್ನ, ಅವರ ಸಿದ್ಧಾಂತಗಳನ್ನ ನಾವು ಮೈಗೂಡಿಸ್ಕೊಂಡಾಗ ಸಮ ಸಮಾಜ ನಿರ್ಮಾಣ ಆಗ್ತದೆ.
ತಹಶೀಲ್ದಾರ್ ಸಾಹೇಬರಿಗೆ ಚಿಂತಾಮಣಿ ತಾಲೂಕಲ್ಲಿ ನಮ್ಮಲ್ಲಿರುವಂತಹ ಬಡ ಮಕ್ಕಳಿಗೆ ಒಂದು ಹಾಸ್ಟೆಲ್ ನಿರ್ಮಾಣ ಮಾಡಬೇಕು, ಅದಕ್ಕೊಂದು ಸ್ವಲ್ಪ ಜಾಗ ಬೇಕು ಅಂತ ಬಹಳಷ್ಟು ವರ್ಷಗಳಿಂದ ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಆ ಕೆಲಸ ನಮಗೆ ಇವತ್ತಿಗೂ ನಮಗೆ ಅದು ಸಂಪೂರ್ಣ ಆಗಲಿಲ್ಲ. ದಯವಿಟ್ಟು ಅದನ್ನ ಪ್ರತಿ ಸಭೆಯಲ್ಲೂ ಸಹ ವರ್ಷಕ್ಕೆ ಒಂದ್ಸಾರಿ ಆದರೂ ನಾವು ನಿಮಗೆ ಅದನ್ನು ಗಮನಕ್ಕೆ ತರ್ತಾ ಇದ್ದೀವಿ. ಈ ವರ್ಷ ಆದರೂ ತಾವು ನಿಮಗೆ ಆದ ಒಂದು ಒಳ್ಳೆ ಹೆಸರು ತಾಲೂಕು ತಗೊಂಡಿದ್ದೀರಾ. ನಮ್ಮ ಇಡೀ ಸಮುದಾಯಕ್ಕೆ ಆ ಒಂದು ಜಾಗವನ್ನ ತಾವು ತಪ್ಪದೇ ನೀಡಬೇಕಾಗಿ ತಮ್ಮಲ್ಲಿ ಮನಮನೆಯಾಗಿ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.